ಮಾಡಿದ್ರು, ಮನೆ ಊಟ ಮಾಡಕ್ ಹೋಗ್ಲಿಲ್ಲ. ಇಲ್ಲಿ ನಿಮ್ಗೆ ಒಪ್ಪ ಮಾಡಕ್ಕೆ ನಿಮ್ಗೆ ಕ್ಯಾಕ್ ಕೂಗ್ಯಕ್ ಬಂದಿದ್ದೀನಿ. ನಿಮ್ ಜನ್ಮಕ್ಕೆ ಬೆಂಕಿ ಹಾಕವ್ರೆ, ಅಯೋಗ್ಯರೇ ಅಯೋಗ್ಯರೇ ಅಯೋಗ್ಯರೇ. ನಾವ್ ಇನ್ನೇನ್ ಸರ್ ಮಾತಾಡವ, ನೋವಾಗ್ತಾ ಇದೆ ಸರ್. ನೋಡಿ ಸರ್, ಗ್ರಾಮ ಪಂಚಾಯತಿ ಸದಸ್ಯರಿಂದ ಹಿಡಿದು ನಮ್ಮ ಪ್ರಧಾನಮಂತ್ರಿಗಳ ತನಕ ಜನಗಳು ಹಾಳಾಗ್ ಬಂದಿರೋ ಸರ್ ಇವರು. ಜನಗಳ ರಕ್ತ ಇರಾಕ್ ಬಂದಿರತಕ್ಕಂಥ ನರಪಿಚಾತಿಗಳು. ಇವತ್ತು ಇನ್ನೂರ ಇಪ್ಪತ್ನಾಲ್ಕು ಜನ ಎಮ್ ಎಲ್ ಎಗಳವೆ ಜನಗಳ ಎಣಗಳ ಮೇಲೆ ರಾಜಕಾರಣ ಮಾಡ್ತಾ ಇದ್ರೆ ನಿಮ್ ಜನಕ್ಕೆ ಬೆಂಕಿ ಹಾಕೋರೆ ಅಯೋಗ್ಯರೇ. ನೋಡಿ, ಈ ರೀತಿ ಮಾಡಿದಾರೆ ನಿಮ್ಮ ಮನೆ ಹಾಳಾಗ. ನಾವೇನಾರಿ ಬಯ್ಯವ್ರ್ಯಾ? ಯೋ ಬೇಡ ಕಣ್ರಿ, ಈ ರೀತಿ ಅಭಿವೃದ್ಧಿ ಮಾಡಬೇಡಿ ಕಣ್ರಿ, ನಿಮ್ಮ ಮನೆ ಹಾಳಾಗವ್ರೆ. ಏನ್ರೇ ಮಾಡ್ತಾ ಇದ್ರಿ? ಬನ್ರಿ ನಮ್ಮ ಜೊತೆ ತಾಲೂಕು ಆಫೀಸಲ್ಲಿ ಬನ್ರಿ. ಯೋ ಡಿ ಸಿ ಆಫೀಸ್ ಹೊಸ ಡಿ ಸಿ ಆಫೀಸ್ ಕಟ್ಟಿ ಇನ್ನೇನು ಎರಡು ವರ್ಷ ಮೂರು ವರ್ಷ ಆಗಿಲ್ಲ, ಆಗ್ಲೇ ಒಂದ್ ಕಡೆಯಿಂದ ಬಿದ್ದೋಗಿದೆ. ಕಮಿಷನರ್ ಆಫೀಸ್ ಒಂದ್ ಕಡೆ ಬೀಳಾಗಿದೆ, ಸರ್ಕಾರಿ ಕಚೇರಿಗಳೆಲ್ಲ ಬಿದ್ದು ಹಾಳಾಗ್ತಾ ಇದೆ. ನಿಮ್ಗೇನ್ರೇ ಬಂದಿರೋದು ದೊಡ್ಡರಾಗ? ಅಭಿವೃದ್ಧಿ ಹಿಂಗಲ್ಲೇ ಮಾಡ್ಬೇಕನ್ರಿ. ನಮ್ ನೋವ ನಾವು ನಮ್ ನೋವಾಗ್ತಾ ಇದೆ ಸರ್, ತಡ್ಕೊಳಕ್ ಆಗ್ತಾ ಇಲ್ಲ ಸರ್. ಸರ್ ನಮ್ಮ ಮಕ್ಕಳಿಗೆ ಎಷ್ಟು ತೊಂದರೆ ಆಗುತ್ತೆ ಅಷ್ಟೇ ಕ ಸಂಕಟ ನನ್ಗೆ ಆಗ್ತೈತೆ. ಇವ್ರ ಮನೆ ಹಾಳಾಗೋರ್ಗೆ ಕಮಿಷನ್ ಬೇಕು ಸರ್. ಇವ್ರಿಗೆ ಕಮಿಷನ್ಗೋಸ್ಕರ ಏನ್ ಬೇಕಾದ್ರೂ ಮಾಡ್ತಾರೆ. ಯಾ ಜಾತಿ ಜಾತಿನ ಬೇರೆ ಮಾಡ್ತಾರೆ, ಏನಾದ್ರು ಮಾಡ್ಲಿ, ಅವ್ರಿಗೆ ದುಡ್ಡು ಬೇಕು, ಎಕ್ಕಡೆ ದುಡ್ಡು ಬೇಕು. ದುಡ್ಡಿನ ಮೇಲೆ ರಾಜಕಾರಣ ಮಾಡೋ ರಾಜಕಾರಣಿಗಳು ಇವತ್ತು ನಾವು ಆಯ್ಕೆ ಮಾಡ್ಕೊಂಡಿರೋದ್ರಿಂದ ಈ ದುರಂತಕ್ಕೆ ನಾವೇ ದೊಡ್ಡ ಕಾರಣ ಅಂತ, ಈ ದೇಶದ ಮತದಾರರು ಸರಿಯಾಗಿಲ್ಲ ಅಂತ ನನ್ನ ಮಾತನ್ನ ನನ್ನ ಆಕ್ರೋಶವನ್ನು ಈ ರೀತಿ ಆಗ್ತಾ ಇದ್ದೀನಿ. ಬೇಕೇ ಬೇಕು.